Hello guys, good morning, welcome back to our new vlog. Guys, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಈ ವ್ಲಾಗ್ ಒಂದು ಸಿಂಪಲ್, ಅಂದರೆ ಡೈಲಿ ರುಟೀನ್ ಥರ ಮಾಡ್ತಾಯಿದ್ದೀನಿ. ಟೈಮ್ ಬಂದುಬಿಟ್ಟು ಲೆವೆನ್ ತರ್ಟಿ ಆಯಿತು ನೋಡಿ ಗೈಸ್, ಲೆವೆನ್ ತರ್ಟಿ ಆಯಿತು. ಇವಾಗ ನಾನು ಪದಾರ್ಥಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಪದಾರ್ಥ ಏನಂದರೆ ಕ್ಯಾಬೇಜ್. ಇದಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಏನು ಮಾಡೋದಂತ. ಬಟ್ ನನಗೆ ಯಾವ ಥರ ಮಾಡೋದಂತ ನಿಜವಾಗ್ಲೂ ಗೊತ್ತಿಲ್ಲ. ನಾನು ಒಂದು ಯೂಟ್ಯೂಬ್ ನೋಡಿ ಯೂಟ್ಯೂಬಿಂದ ಕಾಪಿ ಹೊಡೆದು ಮಾಡ್ತಾಯಿದ್ದೀನಿ. ನೋಡುವ ಯಾವ ಥರ ಬರುತ್ತೆ ಅಂತ. ನೀವು ವೆಯ್ಟ್ ಮಾಡ್ತಾಯಿರಿ, ಲಾಸ್ಟ್ ಫೈನಲ್ ಯಾವ ಥರ ಬರುತ್ತೆ ಅಂತ. ಫುಲ್ ವೀಡಿಯೋ ನಾನು ಹಾಕಲ್ಲ ಗೈಸ್, ಯಾಕಂದರೆ ನಾನು ಬೇರೆ ಒಂದು ವೀಡಿಯೋ ನೋಡಿ ಮಾಡೋದಲ್ವ, ಅದಕ್ಕೋಸ್ಕರ. ನಾನು ನನ್ನದೇ ಓನ್ ಏನಾದರೂ ಮಾಡೋದಾದರೆ ನಾನು ಖಂಡಿತವಾಗಿಯೂ ವ್ಲಾಗ್ ಅಪ್ಲೋಡ್ ಮಾಡ್ತೀನಿ. ಓಕೆ ಗೈಸ್, ವೆಯ್ಟ್ ಮಾಡಿ, ಯಾವ ಥರ ಫೈನಲ್ ಯಾವ ಥರ ಬರುತ್ತೆ ಅಂತ ಹೇಳಿ ನೋಡುವ.
ಗೈಸ್, ನಾನು ಪದಾರ್ಥ ಮಾಡುವ ನಡುವಲ್ಲೇ ವಾಷಿಂಗ್ ಮಿಷಿನ್ಗೆ ಡ್ರೆಸ್ ಕೂಡ ಹಾಕಿದ್ದೆ. ಅದರಲ್ಲಿ ಕಂಫರ್ಟ್ ಹಾಕಿ ಒಂದು ಐದು ನಿಮಿಷ ಬಿಡುವ ಅಂತ ಹೇಳಿ ಅದೇ ಥರ ಬಿಟ್ಟಿದ್ದೆ. ಅದ ನಂತರ ನೋಡಿ, ಆವಾಗ ಸ್ಟಾಪೇ ಮಾಡಲಿಲ್ಲ, ಸ್ವಿಚ್ ಆಫ್ ಮಾಡಿಲ್ಲ ನಾನು. ಈ ಥರ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ ಗೈಸ್. ನಾನು ಕೂಡ ಅಷ್ಟೇ, ಇದು ವಾಷಿಂಗ್ ಮಿಷಿನ್ ಯೂಸ್ ಮಾಡಲ್ಲ ಜಾಸ್ತಿಯಾಗಿ. ನಾವೊಂದು ಎಷ್ಟು ಟೂ ತ್ರೀ ಡೇಸ್ಗೆ ಒಂದು ಸಲ ಡ್ರೆಸ್ ಹಾಕ್ತೀನಿ ಅಷ್ಟೇ ಮಿಷಿನ್ಗೆ. ಅದು ಬಿಟ್ಟು ಬೆಂಗಳೂರಲ್ಲಿ ಅಂದರೆ ವಾಷಿಂಗ್ ಮಿಷಿನೇ ಬೆಸ್ಟ್. ಯಾಕೆಂದರೆ ಬಾತ್ರೂಮ್ ತುಂಬ ಸಣ್ಣದಾಗಿರುತ್ತೆ ಗೈಸ್, ಮತ್ತು ವಾಶ್ ಮಾಡಲಿಕ್ಕೆ ಕಲ್ಲು ಇರಲ್ಲ, ಅದಕ್ಕೋಸ್ಕರ ಮಿಷಿನೇ ಬೆಸ್ಟ್ ಅಂತ ಅನಿಸುತ್ತೆ. ಆ್ಯಂಡ್ ಇನ್ನೊಂದು ಮಿಷಿನ್ ತಗೊಳ್ಳುವಾಗ ಗೈಸ್, ಟಾಪ್ ಲೋಡ್ ಯಾರು ತಗೊಳ್ಬೇಡಿ, ಫ್ರಂಟ್ ಲೋಡೇ ವಾಷಿಂಗ್ ಮಿಷಿನ್ ತಗೊಳ್ಳಿ. ಏನಕ್ಕಂದರೆ ನಾವು ಕೂಡ ಅವತ್ತು ತಗೊಂಡಿದ್ದು, ಟೈಮ್ ಆಯಿತು ತುಂಬ ಟಾಪ್ ಲೋಡು. ಅದು ಇವಾಗ ನೋಡಿ, ಇವಾಗ ಗೊತ್ತಾಗುತ್ತೆ. ಅಂದರೆ ಆವಾಗ ತಗೊಳ್ಳುವಾಗ ನಮಗೆ ಗೊತ್ತಿರಲಿಲ್ಲ ಟಾಪ್ ಲೋಡ್ ಎಂತ, ಫ್ರಂಟ್ ಲೋಡು ಎಂತ, ಅದರ ಯೂಸ್ ಎಂತ ಅಂತ ಗೊತ್ತಿರಲಿಲ್ಲ. ಇವಾಗ ಗೊತ್ತಿದೆ, ಬಟ್ ಇವಾಗ ಎಕ್ಸ್ಚೇಂಜ್ ಮಾಡಬೇಕು, ಟೈಮ್ ಕೂಡ ಇಲ್ಲ ಎಕ್ಸ್ಚೇಂಜ್ ಮಾಡುವಷ್ಟು. ಸೊ ನಾನು ವಾಯ್ಸ್ ಓವರ್ ಕೊಡ್ತಿದ್ದೀನಿ, ಯಾಕೆ ಅಂದರೆ ನಾನು ಅದರಲ್ಲಿ ಏನೆಲ್ಲ ಯಾವ ಥರ ಸುಮ್ಮನೆ ಏನೆಲ್ಲ ಮಾತಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಕೇಳಿಬಿಟ್ಟು ನನಗೆ ಒಂಥರ ಆಯಿತು. ಅದಕ್ಕೋಸ್ಕರ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಹಾಂ, ಓಕೆ ಗೈಸ್, ಈ ಒಂದು ಬಟ್ಟೆ ನೋಡುವ ಯಾವ ಥರ ಅಂದರೆ ಇದರಲ್ಲಿ ಫುಲ್ಲು ಡ್ರೈ ಆಗುತ್ತೆ ಗೈಸ್. ನಮಗೆ ಒಂದು ಬಿಸಿಲು ಒಂದು ಒಂದು ಹತ್ತು ನಿಮಿಷ ಬಿಸಿಲು ಹೊಡೆದ್ರೂ ಸಾಕು, ಫುಲ್ ಡ್ರೈ ಆಗುತ್ತೆ. ಓಕೆ ಗೈಸ್, ನಾನು ಆಮೇಲೆ ಸಿಗ್ತೀನಿ ಗೈಸ್.
ಗೈಸ್, ಟೈಮ್ ನೋಡಿ ಗೈಸ್, ಒಂದು ಕಾಲಾಗ್ತಾ ಬಂತು. ಬಟ್ ಆವಾಗ ಸ್ಟಾರ್ಟ್ ಮಾಡಿದ್ದೀನಿ ಪದಾರ್ಥ ಮಾಡಲಿಕ್ಕೆ, ಇನ್ನೂ ಆಗಿಲ್ಲ ಗೈಸ್. ಏನು ಮಾಡಲಿ ನಾನು? ಅದಕ್ಕೆ ಹಸಿವಾಗುತ್ತೆ ಅಂತ ಹೇಳಿ ಬಾದಾಮ್ ಹಾಲು ತಗೊಂಡು ಕೂತ್ಕೊಂಡಿದ್ದೀನಿ. ಬಾದಾಮ್ ಹಾಲು ಮತ್ತು ಅದ್ರ ಜೊತೆ ರಸ್ಕ್. ಅದು ಕೂಡ ರಸ್ಕ್, ಅದು ನನಗೆ ತಿನ್ನಲಿಕ್ಕೆ ತಗೊಂಡು ಬಂದಿದ್ದೇ ಅಲ್ಲ, ನಾನು ತಿನ್ನೋದೇ ಇಲ್ಲ ರಸ್ಕ್. ಆದರೂ ಬಾದಾಮ್ ಹಾಲು ಜೊತೆ ಓಕೆ ಗೈಸ್, ಚೆನ್ನಾಗಾಗುತ್ತೆ. ಅದು ಬಿಟ್ಟು ಸೀರಿಯಲ್ ನೋಡ್ತಾ ಇದ್ದೀನಿ ನೋಡಿ. ಸೀರಿಯಲ್ ನೋಡಿಕೊಂಡು ಹಾಲಿನ ಜೊತೆ ರಸ್ಕ್ ತಿಂತ ಆಮೇಲೆ ಸಿಗ್ತೀನಿ ಗೈಸ್. ಪದಾರ್ಥ ಏನಕ್ಕೆ ಲೇಟ್ ಆಗ್ತಿದೆ ಅಂತ ಹೇಳಿದರೆ, ನಾನು ಕ್ಯಾಬೇಜ್ ಜೊತೆ ಪೊಟ್ಯಾಟೊನ ಮಿಕ್ಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ಪೊಟ್ಯಾಟೊ ಸ್ವಲ್ಪ, ಅದಕ್ಕಿಂತ ಮುಂಚೆ ಸ್ವಲ್ಪ ಪೊಟ್ಯಾಟೊ ಬೇಯಿಸುವ ಅಂತ ಹೇಳಿ ಬೇಯಿಸಿ ಅದು ಬೇಯಲಿಕ್ಕೆ ಇಟ್ಟಿದ್ದೀನಿ. ಅದು ಅದರದ್ದು ಇದಾದ ನಂತರ ನಾನು ನೆಕ್ಸ್ಟ್ ಸ್ಟಾರ್ಟ್ ಮಾಡ್ತೀನಿ ಪದಾರ್ಥ ಮಾಡಲಿಕ್ಕೆ. ಓಕೆ, ಅದು ಪಲ್ಯ ಅಲ್ವಾ ಗೈಸ್, ರಪ್ಪ ಆಗುತ್ತೆ, ಆದರೆ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಅಂದರೆ ನಾನು ಮಾಡುವಾಗ ಲೇಟ್ ಆಗುತ್ತೆ, ಬೇರೆಯವ್ರಿಗೆ ಅಂದರೆ ಒಂದು ಒಂದು ಐದು ಹತ್ತು ನಿಮಿಷದಲ್ಲಿ ಆಗ್ಬೋದು ಏನಪ್ಪ ಗೊತ್ತಿಲ್ಲ ನನಗೆ. ಸೊ ಇವಾಗ ನಮ್ಮ ಪಾಲಿಗೆ ಇದೆ ಗೈಸ್ ಎಲ್ಲನೂ ಡನ್. ನೋಡಿ ಗೈಸ್, ಈ ಥರ ಇದು ಸ್ವಲ್ಪ ಆನಿಯನ್ ರೆಡ್ ಆಗುವ ತನಕ ಈ ಥರನೇ ಮಾಡಬೇಕು. ಮಾಡಿ ಆಮೇಲೆ ಸಿಗ್ತೀನಿ ಗೈಸ್. ನನಗೆ ಅದು ಒಂದು ಕೈಯಲ್ಲಿ ಮೊಬೈಲ್ ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ಈ ಥರ ಮಾಡಲಿಕ್ಕೆ ಆಗಲ್ಲ. ಮತ್ತು ಇನ್ನೊಂದು ಇದೆಲ್ಲ ಆನಿಯನ್ ಟೊಮೆಟೊ ಎಲ್ಲ ಹಾಕುವಾಗ ನನಗೆ ಸ್ವಲ್ಪ ದೂರದಿಂದ ಹಾಕುದು ನಾನು, ಅದು ಚಟಪಟ ಚಟಪಟ ಅಂತ ಆಗ್ತದಲ್ಲ, ಅದಕ್ಕೆ ಭಯ ಆಗ್ತದೆ. ಅದು ಕೈಗೆಲ್ಲ ರಟ್ತದೆ ಅಲ್ಲ, ಅದು ಭಯ ಅಷ್ಟೇ, ಅದು ಬಿಟ್ಟು ಬೇರೆ ಏನಿಲ್ಲ. ಓಕೆ ಗೈಸ್, ಅದಂದರೆ ಇದೆಲ್ಲ ಹಾಕ್ತೀನಿ, ಇಲ್ಲಿರುವ ಹುಡಿ ಅದು ಇದೆಲ್ಲ ಹಾಕ್ತೀನಿ ನಾನು. ಹುಡಿ ನೋಡ್ಬೇಕು, ಗರಂ ಮಸಾಲೆ ಎಲ್ಲ ಹಾಕ್ಬೇಕು ಸ್ವಲ್ಪ ಸ್ವಲ್ಪ. ಓಕೆ ಗೈಸ್, ಆಮೇಲೆ ಸಿಗ್ತೀನಿ. ಗೈಸ್, ನಾನು ಗಟ್ಟಿ ಮಲಗಿತ್ತು ಗೈಸ್, ಅವಾಗ ಮಲಗಿತ್ತು, ಇವಾಗ ಎದ್ದೇಳ್ತಿದ್ದೀನಿ. ಟೈಮ್ ಎಷ್ಟು ಗೊತ್ತಾ? ಒಂದು ನಿಮಿಷ, ನಾಲ್ಕೂವರೆ ಗೈಸ್. ಇವಾಗ ಟೀ ಇಡ್ತಾ ಇದ್ದೀನಿ ನೋಡಿ. ಓಕೆ ಗೈಸ್, ಟೀ ಎಲ್ಲ ಕುಡಿಯುವಾಗ ಟೀ ಕುಡಿಯುವಾಗ ಸಿಗ್ತೀನಿ ನಾನು ಗೈಸ್. ಇನ್ನೊಂದೇನು ಗೊತ್ತಾ, ಒಂದು ನಿಮಿಷ ಲೈಟ್ ಹಾಕ್ತೀನಿ ಗೈಸ್. ಇನ್ನೊಂದೇನು ಗೊತ್ತಾ, ಯಾವತ್ತಷ್ಟೇ ಟೀ ಮಾಡುವಾಗ ಟೀ ಹುಡಿ ಚೆನ್ನಾಗಿರ್ಬೇಕು, ಅವಾಗ ಟೀ ಚೆನ್ನಾಗಾಗಿ ಬರುತ್ತೆ. ಇವತ್ತು ನಾನು ನಾನು ಫಸ್ಟಿಗೆ ಒಂದು ಅದು ತ್ರೀ ರೋಸಸ್ ಇತ್ತಲ್ವ, ಅದು ಯೂಸ್ ಮಾಡ್ತಾ ಇದ್ದೆ. ಅದು ನನಗೇನು ಅಷ್ಟು ಇಷ್ಟ ಆಗಿಲ್ಲಪ್ಪ, ಬಟ್ ಅದು ಎಲ್ಲರೂ ಚೆನ್ನಾಗಿದೆ ಅಂತ ಹೇಳ್ತಾರೆ, ನನಗೆ ಅಷ್ಟು ಇಷ್ಟ ಆಗಿಲ್ಲ. ನಾನು ಇವಾಗ ಯೂಸ್ ಮಾಡೋದು ಯಾವ್ದು ಗೊತ್ತಾ ಗೈಸ್, ಒಂದು ನಿಮಿಷ ತೋರಿಸ್ತೀನಿ.
ಇದು ಉಲ್ಟಾ ಓಪನ್ ಮಾಡಿದ್ದಾರೆ ಅವರು. ಒಂದು ನಿಮಿಷ ನೋಡಿ, ಇದು ನವಚೇತನ್ ಅಂತ. ಓಕೆ ಗೈಸ್, ಇದು ಯೂಸ್ ಮಾಡಿ ಅಂತ ನಾನು ಹೇಳಲಿಕ್ಕೋಸ್ಕರ. ನೋಡಿ, ಈ ಥರ ಏಲಕ್ಕಿ ಇರುತ್ತೆ ಅದರಲ್ಲಿ. ಏಲಕ್ಕಿ ಘಮ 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 ಅಂತ ಬರುತ್ತೆ ಗೈಸ್. ನೋಡಿ, ನಾನು ಈ ಥರ ಟೀ ರೆಡಿ ಮಾಡ್ತೀನಿ. ನನಗೆ ಅದು ಎಷ್ಟು ಏನು ಎಂತ ಅಂತ ಗೊತ್ತಾಗಲ್ಲ ಗೈಸ್, ಹಾಕಿದ ನಂತರ ಗೊತ್ತಾಗುತ್ತೆ. ಇವಾಗ ಇನ್ನೊಂದು ಕುದಿ ತೆಗೋ ಅಂದರೆ ಕುದೀತದಲ್ಲ ಚೆನ್ನಾಗಿ, ಅವಾಗ ಆಫ್ ಮಾಡುವ. ಹಾಲು ನಿನ್ನೆದ್ದು, ನಾವು ನೈಟ್ ಹಾಲು ತಗೊಂಡು ಬರೋದು. ಆ ಹಾಲು ನಮಗೆ ಇವತ್ತು ಈವ್ನಿಂಗ್ ತನಕ ಸಾಕಾಗುತ್ತೆ ಗೈಸ್. ಅಂದರೆ ಮನೇಲಿ ಇವತ್ತು ನಾನು ಮನೇಲಿದ್ದೀನಿ ಅಂತ, ಇಲ್ಲಾಂದರೆ ನಾನು ಕೂಡ ಡ್ಯೂಟಿಗೆ ಹೋಗ್ತೀನಿ, ಯಾರು ಇರಲ್ಲ ಅಲ್ವಾ ಮನೆಯಲ್ಲಿ, ಸುಮ್ಮನೆ ಏನಕ್ಕೆ ಅಂತ ವೇಸ್ಟ್ ಮಾಡೋದು ಅಂತ ಅಷ್ಟೇ. ಮತ್ತು ಟೀ ಕೂಡ ಅಷ್ಟು ಕುಡಿಯಲ್ಲ, ಅವಾಗ ಅವಾಗ ಅಷ್ಟೇ. ಟೀ ಮಾಡೋದೇ ಕಷ್ಟ ಗೈಸ್. ಟೀ ಮಾಡಬೇಕು, ಎರಡು ಗ್ಲಾಸ್ ವಾಶ್ ಮಾಡಬೇಕು, ಬಸಿದು ವಾಶ್ ಮಾಡಬೇಕು, ಪಾತ್ರೆ ಎಲ್ಲ ವಾಶ್ ಮಾಡಬೇಕು. ಯಪ್ಪ, ಎಷ್ಟು ಕೆಲಸ ಇರುತ್ತೆ. ಅದು ಮನೇಲಿ ಇಲ್ಲಿದ್ದರೆ ಮಾತ್ರ, ಇಲ್ಲಾಂದರೆ ಕೆಲಸನೇ ಇರಲ್ಲ ಅಂತ ಅನಿಸುತ್ತೆ, ಅಷ್ಟು ಕೆಲಸನೇ ಇಲ್ಲ. ಹಾಂ ಗೈಸ್, ಅವಾಗ ನಾನು ಕ್ಯಾಬೇಜ್ ಪಲ್ಯ ಮಾಡಿದೆ ಅಲ್ವಾ, ನೋಡಿ ಈ ಥರ ಬಂದಿದೆ. ಟೇಸ್ಟು ಕೂಡ ಚೆನ್ನಾಗಿ ಬಂದಿದೆ ಗೈಸ್, ಟೇಸ್ಟ್ ಚೆನ್ನಾಗಿ ಬಂದಿದೆ, ಸೂಪರಾಗಿತ್ತು. ಆ್ಯಂಡ್ ಇವಾಗ ಊಟ ಕೂಡ ರೆಡಿಯಾಗಿದೆ ನಂದು. ನಾವು ಬೆಂಗಳೂರಲ್ಲಿದ್ದರು ನಾವು ಊಟ ಮಾಡೋದು ಮಾತ್ರ ಬಾಯ್ಲ್ಡ್ ರೈಸ್. ನಮ್ಮದು ಕುಚಲಕ್ಕಿ ಇದೆ ಅಲ್ವಾ, ಅದೇ ಊಟ ಮಾಡೋದು ನಾವು. ನಾವು ವೈಟ್ ರೈಸ್ ಊಟ ಮಾಡೋದಿಲ್ಲ, ಯಾಕೆಂದರೆ ವೈಟ್ ರೈಸ್ ಊಟ ಮಾಡಿದ ತಕ್ಷಣ ಸ್ಟಮಕ್ ಪೇಯ್ನ್ ಬರುತ್ತೆ ಗೈಸ್. ಅದಕ್ಕೋಸ್ಕರ ವೈಟ್ ರೈಸ್ ಮುಟ್ಟಲ್ಲ ನಾವು. ವೈಟ್ ರೈಸ್ ಯೂಸೇ ಮಾಡೋದಿಲ್ಲ ಅಂತಲ್ಲ, ವೈಟ್ ರೈಸ್ ಯೂಸ್ ಮಾಡ್ತೀವಿ. ಯಾವುದಕ್ಕೆ, ಇದಕ್ಕೆ ಇದಿದ್ವ ಇದೆ ಅಲ್ವಾ, ಏನು ಹೇಳೋದು ಅದಕ್ಕೆ, ಬಾಸ್ಮತಿ ಇದೆ ಅಲ್ವಾ, ಅದು ಪಲಾವ್ಗೆ, ಪುಳಿಯೋಗರೆಗೆ ಅದಕ್ಕೆಲ್ಲ ಯೂಸ್ ಮಾಡ್ತೀವಿ. ಅದು ಬಿಟ್ಟು ಬೇರೆ ಯಾವುದಕ್ಕೂ ಅದು ಊಟ ಮಾಡಲಿಕ್ಕಾಗಲಿ ನಾವು ಯಾವುದು ವೈಟ್ ರೈಸ್ ಯೂಸ್ ಮಾಡಲ್ಲ ಅಷ್ಟೇ ಗೈಸ್. ಚಹಾ ಕುಡಿಯುವ, ಚಹಾ ರೆಡಿ ಆಯಿತು ನೋಡಿ, ಕುಡಿಯುವ. ಹೆಸರು ಟೀ ರೆಡಿಯಾಗಿದೆ ನೋಡಿ, ಘಮ ಘಮ, ಓ ಏಲಕ್ಕಿ ಏಲಕ್ಕಿಯ ಪರಿಮಳ ಬರುತ್ತೆ guys tea. So okay guys, ಇವಾಗ ಟೀ ಕುಡಿತೀನಿ ನಾನು, ಆಮೇಲೆ ಔಟ್ಸೈಡ್ ಹೋಗ್ಲಿಕ್ಕಿದೆ, ಆವಾಗ ಸಿಗ್ತೀನಿ ನಾನು ನಿಮಗೆ.
ನಿನ್ನೆ ಇಂಟ್ರೊಡಕ್ಷನ್ ವೀಡಿಯೋ ಮಾಡುವಾಗ ಎರಡು ಇಂಟರ್ವ್ಯೂ ಕಾಲ್ ಬಂತಂತ ಹೇಳಿದೆ ಅಲ್ವಾ, ಸೊ ಅದಕ್ಕೆ ಹೋಗಿದ್ದು ಇವತ್ತು. ಇಂಟರ್ವ್ಯೂ ಕೊಟ್ಟೆ, ಪಾಸಾದೆ. ಯಪ್ಪಾ, ಇಂಟರ್ವ್ಯೂ ಕೊಡೋದು ಕಷ್ಟ ಅಲ್ಲ, ಆದರೆ ಏನು ಮಾಡೋದು ಕಷ್ಟ ಅಲ್ಲ. ಬಟ್ ಇದೇ ಇದಿದೆ ಅಲ್ವಾ, ಯಾವುದು ಬೆಂಗಳೂರಲ್ಲಿ ಆ ಕಡೆ ಈ ಕಡೆ ಓಡ್ ಓಡಾಡೋದಿದೆ ಅಲ್ವಾ, ಅದೇ ಕಷ್ಟ ತುಂಬ. ಸೊ ಇವತ್ತು ನಾನು ಏನು ಮಾಡಿದೆ ಅಂದರೆ, ನಮ್ಮ ಸೈಡ್ ಈ ಸೈಡ್ ಬೊಮ್ಮಸಂದ್ರ ಸೈಡ್ ಮೆಟ್ರೋ ಆಗಿದೆ. ಸೊ ಅದಕ್ಕೋಸ್ಕರ ನಾನು ಅದರಲ್ಲೇ ಬಂದೆ. ಹೋಗಿದ್ದು ಮಾತ್ರ ಅರ್ಧ ತನಕ ಗಾಡೀಲಿ ಹೋಗಿ, ಅಲ್ಲಿಂದ ನೆಕ್ಸ್ಟ್ ನಾನು ಇದು ಓಲಾ ಬುಕ್ ಮಾಡಿ ಓಲಾದಲ್ಲಿ ಹೋದೆ. ಒನ್ ಟ್ವೆಂಟಿ ಸಮಥಿಂಗ್ ಏನೋ, ಒನ್ ಫಿಫ್ಟಿ ಫೈ ತಕ್ಕೊಂಡ್ರು ಅವರು. ಬಟ್ ಅಲ್ಲೇ ಅಲ್ಲೇ ಸ್ವಲ್ಪ ಒಂದೆಷ್ಟು ಸಿಕ್ಸ್ ಕಿಲೋಮೀಟರ್ ಏನೋ ಇದ್ದಿದ್ದು, ಅಷ್ಟಕ್ಕೆ ಅಷ್ಟು ತಗೊಂಡ್ರು. ಸೊ ಪರವಾಗಿಲ್ಲ, ಓಕೆ, ಒಟ್ರಾಶಿ Job ಆಯಿತು, ಒಳ್ಳೆ ಸ್ಯಾಲ್ರಿ ಗೈಸ್. ನಾನು ನಂಬಿದ ದೇವರು ನನ್ನ ಕೈ ಬಿಟ್ಟಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ನಾನು ಈವ್ನಿಂಗ್ ಸಿಗ್ತೀನಿ ಗೈಸ್. ಇಲ್ಲಾಂದರೆ ಇವಾಗ ನಾನು ಬ್ರೇಕ್ಫಾಸ್ಟಿಗೆ ಒಂದು ಸಮೋಸ ಮತ್ತು ಒಂದು ಅದು ಅದಕ್ಕೇನೋ ಅಲ್ಲ ಅಡಿಗೆ ಏನೋ ಹೇಳ್ತಾರೆ, ಅದೊಂದು ಲಡ್ಡು ತಗೊಂಡು ಬಂದೆ, ನಂಗೆ ಇಷ್ಟ ಅದು. ಸೊ ಅದು ತಿನ್ನುವ.
ಗೈಸ್, ಇದು ಇವತ್ತಿನ ವ್ಲಾಗ್. ಇವತ್ತಿನ ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಗೈಸ್ ಸಪೋರ್ಟ್ ಮಾಡಿ. Love you guys, bye, love you.